ಒಂದು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆಗೆ ಹನ್ನೊಂದು ಕೋಟಿ ರೂಪಾಯಿ ಕೊಡ್ತಾರೆ. ಒಂದು ಯಾವುದೋ ಈ ಸಮಾರಂಭಗಳು ಮಾಡ್ತಾರೆ ರೀ, ಲಾರಿಲಿ ತುಂಬ್ಕೊಬರ್ತಾರೆ, ಐವತ್ತು, ನೂರು, ಐನೂರು, ಸಾವಿರ ಬಸ್ಗಳಲ್ಲಿ ತುಂಬ್ಕೊಬರ್ತಾರೆ. ಅವ್ರ ಜೋಬಿಗೆಲ್ಲ ದುಡ್ಡು ಹಾಕ್ತಾರೆ, ಊಟದ ಪಾಕೆಟ್ ಕೊಡ್ತಾರೆ. ನೂರು ಕೋಟಿ, ನೂರೈವತ್ತು ಕೋಟಿ ಅದೆಲ್ಲೋ ಹೋಗ್ತೋ, ಅದೇನು ಕತ್ತೀಯೋ, ಅದೆಲ್ಲಿಂದ ಬರುತ್ತಾ ದುಡ್ಡು? ನಮಗೆ ಯಾಕೆ ಬರೋದ ದುಡ್ಡು? ನಮ್ಮ ಕಂದಾಯದಲ್ಲಿ ವಸೂಲು ಮಾಡ್ತಿರೋ ದುಡ್ಡು. ನಿಮಗೆಲ್ಲ ನಾನು ನಮಸ್ಕರಿಸ್ತಾ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಳೆಯ ವರ್ಷಕ್ಕೆ ವಿದಾಯ ಹೇಳ್ತಿದ್ದೀವಿ, ಹೊಸ ವರ್ಷ, ನೂತನ ವರ್ಷವನ್ನು ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋದು ಗುರಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಇಷ್ಟೇ. ಈ ಸಂಘ ಹುಟ್ಟಿ ಎರಡು ಸಾವಿರದ ಮೂರರಲ್ಲಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇಪ್ಪತ್ತ್ಮೂರು ವರ್ಷದಲ್ಲಿ ಸುಮಾರು ನಲವತ್ತು ಜನರಿಗೆ ಈ ಸಾಹಿತ್ಯ ರತ್ನ, ಮುದ್ರಣ ರತ್ನ, ಪುಸ್ತಕ ರತ್ನ ಈ ಥರ ಪ್ರಶಸ್ತಿಗಳನ್ನು ಕೊಡ್ತಿದ್ದೇವೆ. ಜೊತೆಗೆ ಹತ್ತು ಜಿಲ್ಲೆಯ ಒಂದು ಸಾವಿರ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಒಂದು ಲಕ್ಷ ಮಕ್ಕಳ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸಿದ್ದೀವಿ ನಿಮ್ಮೆಲ್ಲರ ಸಹಕಾರದಿಂದ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಇದು ಈ ಸಂಘದ ಮುಖ್ಯ ಉದ್ದೇಶ, ಗುರಿ ಕೂಡ. ಇದ್ರ ಉದ್ದೇಶ ಏನು ಅಂತಂದರೆ, ಈ ಓದೋ ಅಭ್ಯಾಸ ಕಡಿಮೆ ಆಗ್ತಿದೆ ಅನ್ನೋ ಸಮಯದಲ್ಲಿ ಮಕ್ಕಳಲ್ಲಿ ಓದೋ ಚಟ ಬೆಳೆಸಬೇಕು. ಈಗ ನೋಡಿ, ಯಾರೋ ಟೀಚರ್ಸು ಇದನ್ನು ಹೇಳ್ತಿದ್ದಾರೆ, ಈಗ ನ್ಯೂಸ್ ಪೇಪರ್ ಓದಿಸಿ ಶಾಲೆಗಳಲ್ಲಿ ಅಂತ. ನಿಜ ಅದು. ಏಕೆಂದರೆ ಇವತ್ತಿನ ವಿದ್ಯಮಾನಗಳು ಅರಿವು ಮೂಡಬೇಕಾದ್ರೆ ಮಕ್ಕಳಿಂದ ಅದು ಬಿತ್ತನೆ ಬೀ ಬೀಳ್ಬ ಬಿತ್ತಬೇಕು ನಾವು. ಆ ಮಕ್ಕಳಿಂದ ಪ್ರಾರಂಭ ಆಗಬೇಕು ಈ ಓದು ಅನ್ನೋದು. ಈ ಓದುವ ಸಂಸ್ಕೃತಿ, ಪುಸ್ತಕ ಸಂಸ್ಕೃತಿ ಇದೆಲ್ಲ ಉಳ್ಕೋಬೇಕು ಅಂತಿದ್ರೆ ಅದನ್ನು ಇವತ್ತಿನ ಮಕ್ಕಳಲ್ಲಿ ನಾವು ಪ್ರಾರಂಭ ಮಾಡಬೇಕಾಗಿದೆ. ಯಾಕೆ ಅಂದರೆ ಈ ಸಾಹಿತ್ಯ ಕಾರ್ಯಕ್ರಮಗಳಿಗೆ ನಮ್ಮ ಯುವ ಜನಾಂಗ ಬರೋದು ಕಡಿಮೆ ಆಗೋಗಿದೆ. ಯುವಕರೇ ಬರೋಲ್ಲ, ಎಲ್ಲ ಮುದುಕರೇ ಇರ್ತೀವಿ. ಐವತ್ತು ಅರುವತ್ತು ವರ್ಷ ದಾಟ್ತೋರು, ಎಪ್ಪತ್ತೈದು ಎಂಬತ್ತಿರೋರು ಇಂಥವರೇ ಇರ್ತೀವಿ. ಹಾಗಾಗಿ ಯುವಕರನ್ನ ನಾವು ಸೆಳಿಬೇಕಾದಂಥ ಅನಿವಾರ್ಯತೆ ಇದೆ ಇವತ್ತು ಈ ಸಾಹಿತ್ಯಿಕ ವಿಚಾರದಲ್ಲಿ. ಇದನ್ನು ಹೇಳ್ತಾ ಈ ಒಂದು ಲಕ್ಷ ಪುಸ್ತಕಗಳ ಹಂಚಲಿಕ್ಕೆ ಸಹಕಾರ ನೀಡಿದ ಎಲ್ಲ ನನ್ನ ಪದಾಧಿಕಾರಿ ಮಿತ್ರರಿಗೆ ಹಾಗೂ ನಮ್ಮ ಎಲ್ಲ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಪ್ರಕಾಶಕರಿಗೂ ಕೂಡ, ಯಾಕೆಂದರೆ ಅವರೆಲ್ಲರೂ ಉಚಿತವಾಗಿ ಪುಸ್ತಕಗಳು ಕೊಟ್ಟಿದ್ದಾರೆ ಮಕ್ಕಳಿಗೆ. ನಾವು ಕಸ ಕಡ್ಡಿ ಕೊಟ್ಟಿಲ್ಲ. ಪುಸ್ತಕಗಳನ್ನು ಸಂಗ್ರಹಿಸಿ ಆಯ್ಕೆ ಮಾಡಿ ಉತ್ತಮವಾದ ಗುಣಮಟ್ಟದ ಪುಸ್ತಕಗಳನ್ನು ಮಕ್ಕಳಿಗೆ ಯಾವುದಾಗತ್ತೆ ಎಲ್ಲ ಪ್ರಕಾರದ ಪುಸ್ತಕಗಳನ್ನು ಕೂಡ ನಾವು ಕೊಟ್ಕೊಂಬಂದಿದ್ದೀವಿ. ಈಗ ಹತ್ತು ಜಿಲ್ಲೆ ಆಗಿದೆ, ಇನ್ನೂ ಇದ್ದಾವೆ, ಇನ್ನೂ ಇಪ್ಪತ್ತು ಜಿಲ್ಲೆ ಮೇಲ್ಗಡೆ ನಮ್ಮ ಕೈಲಿದೆ, ಅದು ಕೊಡಬೇಕು. ಅದಕ್ಕೆಲ್ಲರೂ ನಿಮ್ಮ ಸಹಕಾರ ಮುಂದೆ ಇದ್ದರೆ ಮತ್ತಷ್ಟು ಪುಸ್ತಕಗಳನ್ನು ಹಂಚಬೇಕು. ಈ ಪುಸ್ತಕ ಸಂಸ್ಕೃತಿಯನ್ನು ಉಳಿಸುವ ಕಾರ್ಯದಲ್ಲಿ ನಮ್ಮ ಸಂಘ ಪ್ರಥಮವಾಗಿ ಮುಂಚೂಣಿಲಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇದರ ಜೊತೆಗೆ ಉದಯೋನ್ಮುಖರ ಬರಹಗಾರರ ಪುಸ್ತಕಗಳನ್ನು ಕೂಡ ನಾವು ಪ್ರಕಟಿಸಿದ್ದೀವಿ. ಅಸಹಾಯಕ ಲೇಖಕರಿಗೆ ಒಂದಿಷ್ಟು ಸಹಾಯ, ಅಂದರೆ ಕೈಲಾದಷ್ಟು ಆರ್ಥಿಕ ಸಹಾಯ ಕೂಡ ಕೊಟ್ಕೊಂಡು ಬತ್ ಬರ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಗೆ ಒಂದು ಸಂಘ ಅಂತ ಹುಟ್ಟೋದು ಏನಕ್ಕೆ, ಒಂದು ಸಂಘದ ಅಧ್ಯಕ್ಷ ಆದರೆ ಯಾಕೆ ಅಧ್ಯಕ್ಷ ಆಗಬೇಕು ಅನ್ನೋ ಮೂಲ ತತ್ವವನ್ನು ನಾನು ತಿಳ್ಕೊಂಡಿದ್ದೀನಿ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದರೆ ಕೆಲವರಲ್ಲಿ ಅಸಮಾಧಾನ ಇದೆ, ಕೆಲವು ಲೇಖಕರಲ್ಲಿ, ಕೆಲವು ಪ್ರಕಾಶಕರಲ್ಲಿ, ಕೆಲವು ಅಧಿಕಾರಿಗಳಲ್ಲಿ. ಏನಕ್ಕಿದೆ? ಈಗ ನಾವು ಒಂದು ಸಂಘದಿಂದ ಕಾರ್ಯಕ್ರಮ ಮಾಡ್ತೀವಿ ಇಲ್ಲಿ.
ಇದು ಕರ್ನಾಟಕ ಕನ್ನಡ ಬರಹಗಾರರು ಮತ್ತು ಪ್ರಕಾಶಕ ಸಂಘ. ನಮ್ಮ ಸಮಸ್ಯೆಗಳು ಹೇಳ್ಕೊಳ್ಳಿಕ್ಕೆ ತಾನೇ ಇದು ವೇದಿಕೆ ಇರೋದು. ಯಾರು ಹೇಳಬೇಕು? ಒಬ್ಬ ಅಧ್ಯಕ್ಷ ಆದವನು ಜವಾಬ್ದಾರಿಯುತವಾಗಿ ಇದನ್ನು ನಾವು ಹೇಳ್ಕೋಬೇಕಾಗತ್ತೆ ಇಲ್ಲಿ. ಆ ಕೆಲಸ ನಾನು ಮಾಡ್ತಾ ಇದ್ದೀನಿ. ಈಗ ನಾವು ಗಮನ ಸೆಳಿಬೇಕಾದ್ದು ಯಾರನ್ನ? ಸರ್ಕಾರನ. ಈಗ ಸರ್ ಈಗ ನೋಡಿ, ನಮ್ಮ ತೆರಿಗೆ ಹಣ ವಾರ್ಷಿಕ ಆರು ಪರ್ಸೆಂಟು ಗ್ರಂಥಾಲಯ ಕರ ಅಂತ ವಸೂಲಿ ಆಗ್ತಿದೆ. ನಿಮ್ಮೆಲ್ಲ ಕಂದಾಯದ ರಸೀದಿಗಳನ್ನು ನೋಡ್ಕೊಳ್ಳಿ, ಅದಿದೆ. ಆ ಕಲೆಕ್ಟ್ ಆದ ದುಡ್ಡು ಎಲ್ಲಿದೆ? ಬೆಂಗಳೂರು ಒಂದರಲ್ಲೇ ಐನೂರರಿಂದ ಆರುನೂರು ಕೋಟಿ ರೂಪಾಯಿ ಇದೆ. ಅದನ್ನು ತರಿಸ್ಕೊಂಡು ಮಾಡಬೇಕಾದ ಯಾರು? ನಾವು, ನೀವಲ್ಲ. ಸರ್ಕಾರ ಕೊಡಬೇಕು ಆ ಇಲಾಖೆಗೆ. ಇಲ್ಲಿ ಮಂತ್ರಿವರಿಗರಿಗಾದರೂ ತಿಳುವಳಿಕೆ ಇರಬೇಕು. ಈ ಗ್ರಂಥದ ಮೂಲಕ ಏನು ಸಾಧ್ಯ ಆಗ್ತಿದೆ, ಸಮಾಜ ಹೆಂಗೆ ಉದ್ಧಾರ ಆಗ್ತಿದೆ, ಓದಿಂದ ಏನು ಲಾಭ ಆಗ್ತಿದೆ ಜನಗಳಿಗೆ ಅಂತ. ಇದು ಇಲ್ಲೇನಾಗಿದೆ, ನಾವು ಪುಸ್ತಕ ಕೊಡ್ತಿರೋದು ಸಾರ್ವಜನಿಕ ಗ್ರಂಥ, ಸಾರ್ವಜನಿಕ ಅಂತಲೇ ಮೊದಲೇ ಹೇಳುತ್ತೆ, ಸಾರ್ವಜನಿಕರಿಗಾಗಿ ಸಾರ್ವಜನಿಕರ ಪುಸ್ತಕಗಳು ಕೊಡೋದು ನಾವು. ಆ ಪುಸ್ತಕಗಳನ್ನ ಖರೀದಿ ಮಾಡೋಕ್ಕೊಂದು ಉನ್ನತ ಮಟ್ಟದ ಆಯ್ಕೆ ಸಮಿತಿ ಇದೆ, ಅದು ಸರ್ಕಾರವೇ ರಚನೆ ಮಾಡುತ್ತೆ. ಅಲ್ಲ ರೀ, ಸರ್ಕಾರ ರಚನೆ ಮಾಡಿದ ಆಯ್ಕೆ ಸಮಿತಿಯವರಿಗೆ ದುಡ್ಡು ಕೊಡದೆ ಹೋದರೆ ಸರ್ಕಾರ ಖರೀದಿ ಎಲ್ಲ ಆಗತ್ತೆ. ಈಗ ನೋಡಿ, ಇಪ್ಪತ್ತ ಎರಡರಿಂದನೂ ಕೂಡ ಒಂದು ಪುಸ್ತಕ ಖರೀದಿ ಆಗಿಲ್ಲ. ನಾವು ಪ್ರಕಾಶಕರು ಎಲ್ಲಿ ಹೋಗ್ಬೇಕು ಪಾಪ? ಪುಸ್ತಕಗಳನ್ನ ಮನೇಲಿ ತುಂಬ್ಕೊಂಡ್ರೆ ಅಟ್ಟ ಇದರಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾರೆ ಪುಸ್ತಕಗಳನ್ನ. ಅದನ್ನು ಎಲ್ಲಿ ಖರ್ಚು ಮಾಡಬೇಕು? ಇಲ್ಲ, ನೀವು ಪುಸ್ತಕ ನಾವು ತಗೊಳ್ಳಲ್ಲ, ಗ್ರಂಥಾಲಯನ ಮುಚ್ಚಿಬಿಡ್ತೀವಿ ಅಂತ ಹೇಳಿಕೆ ಕೊಟ್ಬಿಡ್ಲಿ ಸರ್ಕಾರದವರು, ನಿಲ್ಲಿಸ್ಬಿಡೋಣ. ಇದೆಲ್ಲದರ ಮಧ್ಯೆ ನಾವು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀವಿ ಇಪ್ಪತ್ತ್ಮೂರು ವರ್ಷದಿಂದಲೂ. ನಮ್ಮ ಪ್ರಕಾಶ್ ಕಂಬತ್ತಳ್ಳಿಯವ್ರದ್ದು ಒಂದು ಸಂಘದ ಅಧ್ಯಕ್ಷರಾಗಿದ್ದರು, ಇವತ್ತು ಇದ್ದಾರೆ ಅನ್ಕೋತೀವಿ ನಾವು. ಯಾಕೆಂದರೆ ಹೊಟ್ಟೋಗಿದ್ದಾರೆ ಅಂದ ಕ್ಷಣಕ್ಕೆ ಅವರು ಬಿಟ್ಟೋಗಿದ್ದಾರೆ ಅಂತಲ್ಲ, ಎಲ್ಲರ ಹೋರಾಟದ ಫಲದಿಂದಾಗಿ ಕೆಲವು ಕೆಲಸಗಳನ್ನು ಮಾಡಿಸಿದ್ವು ನಾವು ಇಲ್ಲಿವರೆಗೂ. ಇವತ್ತೇನಾಗೋಗಿದೆ, ಒಬ್ಬ ಇಲಾಖೆ ನಿರ್ದೇಶಕ ಮಾಡಿದ ಅಪರಾಧಕ್ಕೆ ಪ್ರಕಾಶಕರಿಗೆ ಯಾಕ್ರಿ ಶಿಕ್ಷೆ ಕೊಡ್ತೀರಾ? ಲೇಖಕರ ಪುಸ್ತಕ ಯಾಕೆ ತಲುಪಿಸ್ತಿಲ್ಲ ನೀವು? ಅವ್ರು ಬರೆಯೋದು ಹೆಂಗೆ? ಉತ್ತೇಜನ ಎಲ್ಲಿ ಸಿಗುತ್ತೆ? ಯಾರು ಕೊಡ್ಬೇಕು ಇದನ್ನು? ಸರ್ಕಾರ ಕೊಡಬೇಕು. ದಯಮಾಡಿ ಸರ್ಕಾರ ಕಣ್ ತೆರಿಬೇಕಾಗಿದೆ. ಈ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಏನಾಗೋಗಿದೆ ಅಂದರೆ, ಈ ಪ್ರಾಥಮಿಕ ಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಒಳಗೆ ಮರ್ಜ್ ಆಗೋಗ್ಬಿಟ್ಟಿದೆ. ಇದು ಯಾರಿಗೂ ಗೊತ್ತಾಗಲ್ಲ. ಆ ಸಚಿವರಿಗಂತೂ ಇದು ಇದೆಯಾ ಅನ್ನೋದೇ ಗೊತ್ತಿಲ್ಲ. ಯಾಕೆಂದರೆ ತುಂಬ ಅಲ್ಪ ಬಂಡವಾಳದ್ದು ಒಂದು ಇಲಾಖೆ ಇದು. ದೊಡ್ಡ ಬಂಡವಾಳ ಇದ್ಬಿಟ್ಟಿದ್ರೆ ದೊಡ್ಡ ಕಣ್ಣು ಅಗಲಿಸ್ಕೊಂಡು ನೋಡ್ತಿರೋರು. ಇದು ನಾವು ಆ ಪರಿಸ್ಥಿತಿಲಿ ಆ ಸಂಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಇವತ್ತು ನಾವು ಒಂದು ಈ ವರ್ಷ ಇನ್ನೂ ಹನ್ನೆರಡು ತಿಂಗಳಾಗಿದೆ, ಏಪ್ರಿಲಿಂದ ಇಲ್ಲಿವರೆಗೆ ಒಂದು ಎಂಟು ಮನವಿಗಳು ಕೊಟ್ಟಿದ್ದೀವಿ ರೀ. ಕ ಸರ್ಕಾರದ ಕಾರ್ಯದರ್ಶಿಗಳ ಹತ್ರ ಮೂರು ಸಲ ಚರ್ಚೆ ಮಾಡಿದ್ದೀವಿ. ಆಮೇಲೆ ಈಗ ಬಂದಿರೋ ಆಯುಕ್ತರು ಆಯುಕ್ತರ ಜೊತೆ ಟೇಬಲಲ್ಲಿ ಕೂತ್ಕೊಂಡು ಒಂದು ಬೆದರಿಕೆ ಕೊಟ್ಟ ತಕ್ಷಣ ಕರೆದು ಕುಂಡ್ರಿಸ್ಕೊಂಡು ಮಾತಾಡಿದ್ದಾರೆ. ಕರೆದು ಕೊಂಡುಕೊಂಡು ಪತ್ರ ಕೊಟ್ಟರೆ ನಾವು ಬರೋದು ಮಾತುಕತೆಗೆ ಅಂತ ಕೇಳಿದಾಗಲೂ ಕೂಡ ಕರೆದು ಮಾತಾಡಿದವರು ಇವತ್ತು ಒಂದು ನಡೀತಾ ಇದೆ. ಸಚಿವರ ಅಧ್ಯಕ್ಷತೆಯಲ್ಲಿ ನಮ್ಮ ಪತ್ರದ ಮೇಲೆ ಅಲ್ಲಿ ಚರ್ಚೆ ನಡೀತಾ ಇದೆ. ಆದರೆ ನಮ್ಗೆ ಆಹ್ವಾನ ಇಲ್ಲ. ಯಾಕೆಂದರೆ ನಾವು ಈ ಥರ ಬೈತಿರ್ತೀವಿ. ಅಂದರೆ ಬೈಯೋದೇ ಅನಿಕೆ, ನೀವು ಮಾಡಿಲ್ಲ ಅಂತ ತಾನೇ ರೀ, ಮಾಡಕ್ಕೆ ತಾನೇ ನಾವು ಕೇಳೋದು, ಬೈಯೋದಾ ಇದು? ಕೇಳ್ಕೊಳ್ಳೋದು ನಮ್ಮದು. ಈ ಸಣ್ಣ ಧ್ವನಿಲಿ ಕೇಳ್ಕೊಂಡ್ರೆ ಕೇಳಿಸುತ್ತಾ? ನರಿ ಕೂಗು ಗಿರಿ ಕೇಳಿಸುತ್ತೆ ಅಂತ ಒಂದು ಗಾದೆ ಇದೆ. ಆ ಥರ ನಾವೆಲ್ಲ ಸಣ್ಣ ಪ್ರಮಾಣದ ಜನ ರೀ, ಲೇಖಕರು ಪ್ರಕಾಶಕರು. ನಮ್ಮ ನಾವು ಪ್ರತಿಭಟಿಸೋಕ್ಕೂ ಆಗಲ್ಲ, ಒಂದು ಮುಷ್ಕರ ಹೂಡೋಕ್ಕೂ ಆಗಲ್ಲ, ಧಿಕ್ಕಾರ ಹಾಕೋಕ್ಕೂ ಆಗಲ್ಲ. ಅಂಥ ಪರಿಸ್ಥಿತಿಲಿ ನಾವೆಲ್ಲ ಇದ್ದೀವಿ. ಅದನ್ನು ಸರ್ಕಾರ ಗಮನಿಸಬೇಕು. ನಾವು ಬಂಗಾರದ ವ್ಯಾಪಾರ ಮಾಡ್ತಾ ಇಲ್ಲ, ಪುಸ್ತಕದ ವ್ಯಾಪಾರ, ಜ್ಞಾನ ಹಂಚೋ ಕೆಲಸ ಮಾಡ್ತಿದ್ದೀವಿ, ಜ್ಞಾನ ದಾಸೋಹದ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಹಲವಾರು ಬಾರಿ ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ಕೇಳಿದ್ದೀವಿ, ಪ್ರತಿಭಟಿಸ್ಬೇಕು ಅಂತ ಇದ್ದೀವಿ. ಒಬ್ಬನ ಇಬ್ಬನ ಕೂತ್ಕೊಂಡ್ರೆ ಧರಣಿ ಕೂತ್ಕೊಂಡು ಟೆಂಟ್ ಹಾಕ್ಕೊಂಡು ಕೂತ್ಕೊಂಡ್ರೆ ಸತ್ರ ಸಾಯ್ತಾನೆ ಬಿಡ್ರಿ ಅಂತಾರೆ. ಅಂಥ ಪರಿಸ್ಥಿತಿ ಇವತ್ತಿನ ಸರ್ಕಾರದಲ್ಲಿ ನಿರ್ಮಾಣ ಆಗಿದೆ. ಅದಾಗಬಾರ್ದು. ದಯವಿಟ್ಟು ನಮ್ಮಂಥವ್ರನ್ನ ಗಮನಿಸಬೇಕು. ಜ್ಞಾನ ಹಂಚ್ತಿರೋ ಈ ಸಮುದಾಯಕ್ಕೆ, ಪುಸ್ತಕೋದ್ಯಮಕ್ಕೆ ಸಹಕಾರ ಸಹಾಯ ನೀಡಬೇಕು ಅಂತ ನಾನಾದರೂ ಭಾವಿಸ್ತೀನಿ. ನಾನು ಅವ್ರನ್ನ ಮನವಿಪೂರ್ವಕವಾಗಿ, ಒತ್ತಾಯಪೂರ್ವಕವಾಗಿ ಈ ಸರ್ಕಾರವನ್ನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಈ ಸಭೆಯಲ್ಲಿ, ಅಲ್ಲಿ ನಡೀತಿರೋ ಸಭೆಯಲ್ಲಿ ಹನ್ನೊಂದುವರೆಗೆ ಪ್ರಾರಂಭ ಆಗುತ್ತೆ ಈಗ ಒಂದು ಹತ್ತು ನಿಮಿಷದಲ್ಲಿ. ಆ ಸಭೆಯಲ್ಲಾದರೂ ಈ ಪುಸ್ತಕ ಖರೀದಿ ಬಗ್ಗೆ ಆಲೋಚನೆ ಮಾಡಿ, ಹಣವನ್ನು ಬಿಡುಗಡೆ ಮಾಡಿ, ಪುಸ್ತಕ ಪಟ್ಟಿನ ಬಿಡುಗಡೆ ಮಾಡಿ. ಇನ್ನು ಇಪ್ಪತ್ತೆರಡರ ಪಟ್ಟಿಯಲ್ಲಿದೆ, ಇನ್ನು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮುಗಿದೋಯ್ತು ಇವತ್ತಿಗೆ. ಈ ಮೂರು ವರ್ಷ ನಾಲ್ಕು ವರ್ಷ ಪುಸ್ತಕಗಳು ಏನಾಗಬೇಕು, ಈ ಮಾಡಿಟ್ಕೊಂಡಿರೋ ಪ್ರಕಾಶಕರ ಗತಿ ಏನಾಗಬೇಕು, ಹಣ ತೊಡಗಿಸ್ತೋರ ಫಜೀತಿ ಏನಾಗಬೇಕು ಅನ್ನೋದನ್ನ ಸರ್ಕಾರ ಗಮನಿಸಬೇಕು. ಒಂದು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆಗೆ ಹನ್ನೊಂದು ಕೋಟಿ ರೂಪಾಯಿ ಕೊಡ್ತಾರೆ. ಒಂದು ಯಾವುದೋ ಈ ಸಮಾರಂಭಗಳು ಮಾಡ್ತಾರೆ ರೀ, ಲಾರಿಲಿ ತುಂಬ್ಕೊಬರ್ತಾರೆ, ಐವತ್ತು, ನೂರು, ಐನೂರು, ಸಾವಿರ ಬಸ್ಗಳಲ್ಲಿ ತುಂಬ್ಕೊಬರ್ತಾರೆ. ಅವ್ರ ಜೋಬಿಗೆಲ್ಲ ದುಡ್ಡು ಹಾಕ್ತಾರೆ, ಊಟದ ಪಾಕೆಟ್ ಕೊಡ್ತಾರೆ. ನೂರು ಕೋಟಿ, ನೂರೈವತ್ತು ಕೋಟಿ ಅದೆಲ್ಲೋ ಹೋಗ್ತೋ, ಅದೇನು ಕತ್ಯೋ, ಅದೆಲ್ಲಿಂದ ಬರುತ್ತಾ ದುಡ್ಡು? ನಮಗೆ ಯಾಕೆ ಬರೋದ ದುಡ್ಡು? ನಮ್ಮ ಕಂದಾಯದಲ್ಲಿ ವಸೂಲು ಮಾಡ್ತಿರೋ ದುಡ್ಡು. ಇದನ್ನು ಯಾರಿಗೆ ಕೇಳ್ತಾರೆ? ಯಾರೂ ಕೇಳಲ್ಲ. ಆಮೇಲೆ ನಮ್ಮ ಸಾಹಿತಿಗಳು ಹಂಗೆ ಇದ್ದಾರೆ. ನಮ್ಮ ಸಭೆಗಳಿಗೆ ಕರಿತೀವಿ ನಾವು, ಆ ಸಭೆ ಎಲ್ಲರೂ ಹೋಗಲಿ. ಆಮೇಲೆ ಇಲ್ಲಿ ಕೆಲವು ಭಾಗಗಳಾಗೋಗಿದೆ, ಎಡಗಲ, ಬಲಗಡೆ, ಮುಂದ್ಗಡೆ, ಹಿಂದ್ಗಡೆ ಅಂದ್ಕೊಂಡು ಈ ಥರ ಸಮುದಾಯಗಳು ಬೈಫರ್ಕೇಟ್ ಆಗ್ಬಿಟ್ಟಿದ್ದಾರೆ ನಮ್ಮ ಸಾಹಿತಿಗಳಲ್ಲೂ. ಯಾರೂ ಧೈರ್ಯ ಮಾಡಿ ಮಾತಾಡಲ್ಲ. ಯಾಕೆಂದ್ರೆ ಅವ್ರದ್ದು ಆಮದಾನಿಗಳು ಕಳೆದೋಗ್ಬಿಟ್ರೆ ಅಲ್ರಿ. ನಮ್ಮ ಪರವಾಗಿ ನಾವು ಪುಸ್ತಕ ಮಾಡ್ತೀವಿ ಸಾಹಿತಿಗಳದು. ಸಾಹಿತಿಗಳು ಮುಂಚೂಣಿಗೆ ಬಂದು ಕೂತಾಗ ಎಲ್ಲ ಡಯಾಸ್ ಎಲ್ಲ ಮಾತಾಡ್ಬೇಕ್ರಿ. ಪುಸ್ತಕ ಖರೀದಿ ದುಡ್ಡು ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ, ಕೊಡ್ಬೇಕು ಸ್ವಾಮಿ, ಕಂದಾಯದ ದುಡ್ಡು ಅದು, ನಿಮ್ಮ ದುಡ್ಡಲ್ಲ ಅಂತ ಕೇಳಲ್ವಲ್ರಿ ಒಬ್ರುವೆ. ನಾವೇ ಬಡ್ಕೋಬೇಕಾ? ಅದಕ್ಕೆಲ್ಲರೂ ನನ್ನ ಬೈತಾರೆ. ಈ ನಿಡ್ಸಾಲೆ ಎಲ್ಲಿ ಸಿಕ್ಕಿದ್ರು ಮೈಕ್ ಸಿಕ್ಕಿದ್ರೆ ಸಾಕು, ಸರ್ಕಾರ ಬೈತಾನೆ. ಯಾಕಪ್ಪ ಬೈತೀನಿ, ನನಗೆ ಹುಚ್ಚಿಡ್ದಿದ್ಯಾ? ದುಡ್ಡು ಕೊಡ್ರಿ. ಅಲ್ಲ, ಬೇಜಾರಾಗ್ಬೋದು ಕೆಲವ್ರಿಗೆ, ನಿಮಗೆ ಮುಂದೆ ಕುಂಡ್ರಸ್ಕೊಂಡು ಮಾತಾಡ್ತಾನೆ ಇವನೇ ಅವನು, ದಯವಿಟ್ಟು ಅನ್ಕೋಬೇಡಿ, ಇದೆಲ್ರಿಗೂ ಅನ್ವಯಿಸಲ್ಲ. ಕೆಲವು ಸಾಹಿತಿಗಳಿದ್ದಾರೆ, ದಯಮಾಡಿ ನಾನು ಅಲ್ಲ, ನಿಮ್ಮ ಮೂಲಕ ನಾನೇನು ಸಂದೇಶ ಕೊಡ್ತೀನಿ ಅಂದರೆ, ಪ್ರತಿಯೊಬ್ಬ ಸಾಹಿತಿಗಳು ಕೂಡ, ರಾನಂ ಚಂದ್ರಶೇಖರ್ ಸರ್ ನೀವು ಮಾತಾಡ್ಬೇಕಣ್ರಿ ಪ್ರತಿ, ಹೌದು ಅಲ್ಲ, ನೀವು ಮಾ ಯಾವಾಗಲೂ ಮಾತಾಡಿ ಅಂತ ಹೇಳಲ್ಲ ನಾನು. ಈ ಪರಿಸ್ಥಿತಿ ನಾಲ್ಕು ವರ್ಷದಿಂದ ಪುಸ್ತಕ ಖರೀದಿ ಆಗದೆ ಲೇಖಕರ ಪುಸ್ತಕಗಳು ಈಚೆಗೆ ಬರ್ತಿಲ್ಲ ರೀ, ಜನಗಳು ಓದೋರ್ಗೆ ಪುಸ್ತಕ ಸಿಗ್ತಿಲ್ವಲ್ರಿ, ಪಜೀತಿ ಅದೇಳಿ. ಯಾರ ಕಾರಣ ಇದಕ್ಕೆಲ್ಲ? ಸರ್ಕಾರ. ಅಂದರೆ ಓದೋರೆಲ್ಲ ಮಾಡ್ತಾರೆ, ಎಲ್ಲ ತಪ್ಪ್ರಿ ಅದು, ಅವನ್ಯಾರೋ ಮಾಡ್ದ ಏನು ಐದು ಪ್ರಿಂಟ್ ಅಂತೆ ಆರು ಪ್ರಿಂಟ್ ಎಲ್ಲ ನೂರು ನೂರು ಕಾಪಿ ಮಾಡಿಬಿಟ್ಟು ಒಂದು ಪ್ರಿಂಟ್ ಅಂತ ಲೆಕ್ಕ ಇಡ್ತಾರೆ. ತಪ್ಪಿದು, ನಮ್ಮಲ್ಲೂ ತಪ್ಪು ಮಾಡ್ತಿದ್ದಾರೆ ಜನ, ಅದಾಗಬಾರ್ದು. ನಿಜವಾಗ್ಲೂ ಪ್ರಾಮಾಣಿಕವಾಗಿ ಮಾಡ್ತಿರೋರು ಒಂದು ನಾಲ್ಕೈದು ಜನ ಇರ್ಬೋದೇನೋ ಪ್ರಕಾಶನ, ಒಂದು ಸಾವಿರ ಪ್ರತಿ ಮಾಡಿಬಿಟ್ಟು ಮಾರ್ಕೊಳ್ಳೋದು ಮೂರು ವರ್ಷಕ್ಕೆ. ಆದರೆ ಇಲ್ಲಿ ತಪ್ಪು ತಪ್ಪು ಮಾಹಿತಿಗಳೇ ಕೊಡ್ತಾರೆ. ಏನು ಹತ್ತು ಪ್ರಿಂಟು, ಅವನ್ಯಾರೋ ಇನ್ನೂರು ಪ್ರಿಂಟು ಅಂತಾನೆ, ಎರಡು ಲಕ್ಷ ಪ್ರತಿ ಹೋಯ್ತು ಅಂತ, ಅದೆಲ್ಲೋಯ್ತು. ಏಳೂವರೆ ಕೋಟಿ ಕನ್ನಡಿಗರಿರೋ ಈ ನಾಡಲ್ಲಿ, ಕರ್ನಾಟಕದಲ್ಲಿ ಒಂದು ಸಾವಿರ ಪುಸ್ತಕ ಮಾರೋಕ್ಕೆ ದಮ್ಮಿಲ್ಲ ನಮಗೆ, ತಾಕತ್ತಿಲ್ಲ ಅಂದರೆ ನಮ್ಮ ಫಜೀತಿ ಏನ್ರಿ? ಅಂದರೆ ನಮ್ಮಲ್ಲಿರೋ ಕನ್ನಡಿಗರಿಗೆ ಎಷ್ಟು ಪ್ರೇಮ ಇದೆ, ಎಷ್ಟು ಪ್ರೀತಿ ಇದೆ. ಇದಕ್ಕೆ ಇನ್ನೊಂದೇ ಒಂದು ಪ ಹೇಳ್ಬಿಡ್ತೀನಿ ನಾನು. ಆ ಕೊಡಗಲ್ಲಿ ಎರಡು ವರ್ಷದಿಂದ ಬಿದ್ದು ನೂರಾರು ಇದು ಹೊಟ್ಟೋದ್ವಂತೆ ಗುಡಿಸಲುಗಳು ಕೊಚ್ಕೊಂಡು, ಅವರೆಲ್ಲ ಪಾಪ ಜೋಪಡಿಲಿದ್ದಾರೆ ಇವತ್ತಿಗೂ. ಅವ್ರು ಬಿಟ್ಬಿಟ್ರು, ಅವ್ರು ನಮ್ಮ ಕರ್ನಾಟಕದವರು, ಕೊಡಗಿನವರು. ಇಲ್ಲಿ ಯಾವುದೋ ಸ್ಲಮ್ ಮೇಲೆ ಇತ್ತು ನನ್ನ ಮಗಂದದು, ಎತ್ತಾಕಕ್ಕೆ ಹಾಕಿರೋದು. ನಾ ಹೋಗ್ಬಿಟ್ಟು ಎಲ್ಲ ಅರ್ಧ ಅರ್ಧ ಹಂಚು ಕೊಡ್ತಾವ್ರೀಗ, ಎಲ್ಲ ಕ್ವಾರ್ಟರ್ಸ್ ಎಲ್ಲೆಲ್ಲಿ ಖಾಲಿ ಇದಾವೆ ಎಲ್ಲ ಅಲಾಟ್ ಮಾಡ್ತಿದ್ದಾರೆ. ಎಂಥ ದರಿದ್ರ ಸರ್ಕಾರ ರೀ ಇದು? ಬೇಕಾ ಇದು? ಕೊಡ್ಲಿ, ನೀವೇನು ನಿರಾಶ್ರಿತರು ಮಾಡಬೇಡಿ ಅಂತ ನಾನು ಹೇಳಲ್ಲ, ಕೊಡಿ ಎಲ್ಲರೂ ತಗೊಂಡೋಗಿ. ಏನು ಎದ್ದು ಬಿದ್ದು ಅವ್ರ ಪಾಪ ಎರಡು ವರ್ಷದಿಂದ ಸಾಯ್ತಿದಾರಲ್ಲಿ, ಅವರೆಲ್ಲ ನಮ್ಮ ಕನ್ನಡಿಗರು. ಏನ್ರಿ ಇದು ವ್ಯತ್ಯಾಸ? ಇನ್ಯಾವನೋ ಒಂದು ಹೇಳಿದ್ರೆ ಅದಕ್ಕೊಂದು ರೂಲು ನಾವು ಮಾಡಿದ್ರು, ಏಯ್ ಕೇಳ್ತಿದ್ಯಾ ದುಡ್ಡು ನೀನು, ಏನನ್ಕೊಂಡಿದ್ಯಾ ನೀನು, ಇಂಥ ಸರ್ಕಾರ ರೀ ನಮ್ಮನ್ನು ಆಳ್ತಿರೋರು ಈ ಥರ ಧ್ವನಿಲಿ ಮಾತಾಡಿಸ್ತಾರೆ ನಮ್ಮನ್ನು, ಗೆಟ್ ಔಟ್ ಅನ್ನಿಸ್ಕೋತಾರೆ ನಮ್ಮ ಪ್ರಕಾಶಕರು ಹೋಗಿ. ಅಂದರೆ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ನಮ್ಗೆ ಯಾರು ಅಂದಿಲ್ಲ, ಮರ್ಯಾದೆ ಕೊಟ್ಟೆ ಕಳಿಸಿದ್ದಾರೆ ಅಂದರೆ ಹೇಳ್ಕೋತಾರೆ. ಅಂದರೆ ಇಂಥ ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಇದು ಪ್ರಾಸ್ತಾವಿಕವಾಗಿ ಇಷ್ಟುದ್ದ ಮಾತಾಡಬಾರ್ದು. ನಾನು ಹೊಟ್ಟೆವ್ರಿನ ತೋಡ್ಕೊಂಡೆ ನಿಮ್ಮ ಎದುರುಗಡೆ. ಒಂದು ಸಂಘ ಅಂದಮೇಲೆ, ಆ ಸಂಘದ ನೇತಾರ ಅಂದಮೇಲೆ ನಮಗೆ ಇಷ್ಟೆಲ್ಲ ಹೇಳಿದ್ರೆ ಗರ್ ಗರ್ಜಿಸ್ತಾರೆ ಅಂತ ಹೇಳಿದಾಗ ಒಂಚೂರು ಗರ್ಜನೆ ಮಾಡಿದೆ. ಇದು ಪತ್ರಿಕೆಯವರು ಇದ್ರ ದಯಮಾಡಿ ಆ ಗರ್ಜನೆನ ತಲುಪಿಸಿ ಅವರಿಗೆ ವಿಧಾನಸೌಧಕ್ಕೆ ಅಂತ ನಾನು ಕೇಳ್ಕೊತಾ, ನಿಮ್ಮ ಬೇಜಾರು ಮಾಡ್ಕೋಬೇಡಿ ಯಾರು ದಯವಿಟ್ಟು. ಯಾಕೆಂದ್ರೆ ಹೊಟ್ಟೆಯವರಿನ ತೋಡ್ಕೊಂಡಿದ್ದ ರೀತಿ ಇದಷ್ಟೇ. ನನಗೆ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ ರೀ, ನಾನು ಸರ್ಕಾರ ಸೇವೆಲಿದ್ದೋನು, ನನಗೆ ಪೆನ್ಷನ್ ಬರುತ್ತೆ, ನಾನು ಹೆಂಗೋ ಬದುಕತ್ತೀನಿ. ಆದರೆ ನೂರಾರು ಪುಸ್ತಕಗಳನ್ನು ಮಾಡಿರೋರು ನಮ್ಮ ಕಂಬತ್ತಳ್ಳಿಯವರು ಅಂಕಿತ ಪುಸ್ತಕ ಬಿಟ್ಟರೆ ಬೇರೆ ಇನ್ನೊಂದು ಸಂಸ್ಥೆ ಕಟ್ಟಲಿಲ್ಲ ರೀ. ಅದರಲ್ಲೇ ಒಂದು ಸಾವಿರ ಪುಸ್ತಕ ತಲುಪಿದ್ರು ಮೊನ್ನೆ ಕಳೆದ ವಾರದಲ್ಲಿ ಜೋಗಿಯವ್ರ ಪುಸ್ತಕ ಸಮೇತ. ಮೂವತ್ತು ವರ್ಷದಿಂದ ಅವರ ಶ್ರಮ ಏನಿರ್ಬೋದು ಲೆಕ್ಕ ಹಾಕೊಳ್ಳಿ, ಪರಿಶ್ರಮ ಎಷ್ಟಿರ್ಬೇಕು ಲೆಕ್ಕ ಹಾಕೊಳ್ಳಿ. ಆ ಹೊಟ್ಟೆ ಉರಿ ಅಲ್ವೇನ್ರಿ? ಅವರು ನೂರು ಪುಸ್ತಕ ಮಾಡ್ತಾರೆ ವರ್ಷದಲ್ಲಿ, ಐವತ್ತರಿಂದ ಎಪ್ಪತ್ತೈದು ಮು ಈ ಥರ. ಈ ನಮ್ಮ ಸಪ್ನಾದವರು ಹೊಟ್ಟೆ ನೂರಾರು ಪುಸ್ತಕ ಮಾಡ್ತಾರೆ ನೋಡಿ. ಮೊನ್ನೆ ಎಪ್ಪತ್ತು ಪುಸ್ತಕ ಒಂದೇ ಸಲ ಬಿಡುಗಡೆ ಮಾಡಿದ್ರು. ಅವೆಲ್ಲ ಎಲ್ಲಿ ಓದ್ಬೇಕು ತಾನೆ, ಜನಕ್ಕೆ ತಲುಪಬೇಕು ತಾನೆ.
ಈ ಹೊಟ್ಟೆಯವರಿಗೆ ನಾನು ಹೇಳ್ಕೊಂಡೆ ಹೊರತು ನಾನು ವೈಯಕ್ತಿಕವಾಗಿ ನನಗೇನೂ ಆಗಬೇಕಾದಿಲ್ಲ. ಆಮೇಲೆ ನಮ್ಮ ಕಾರ್ಯಕಾರಿ ಸಮಿತಿಯವರಾಗಲಿ, ನಮ್ಮ ಪ್ರಕಾಶಕ ಮಿತ್ರರು, ಲೇಖಕ ಮಿತ್ರರು, ನೀವು ಮಾತಾಡಲೇಬೇಡಿ ಇನ್ಮೇಲೆ ಅಂತಂದರೆ ಇವತ್ತು ಖಂಡಿತ ನಾನು ಬಂದಿದ್ದು ಮಾತಾಡಲೇಬಾರ್ದು ಅಂತ. ಇವತ್ತೇನಾದ್ರು ಅಲ್ಲಿ ನಡೆಯಬೋದು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ. ನಾವು ಚರ್ಚೆ ಮಾಡಿದ್ದೀವಿ ಹೋಗಿ ಮೂರ್ನಾಲ್ಕು ಸಲ, ಅವರು ಸ್ಪಂದಿಸಿದ್ದಾರೆ ಮಾಡಿಕೊಡೋಣ ಅಂತ ಸೆಕ್ರೆಟರಿಯವರು ಮತ್ತು ಆಯುಕ್ತರು. ಆಮೇಲೆ ಅದು ಆ ನಿರ್ದೇಶಕರ ಪೋಸ್ಟನ್ನು ಭರ್ತಿ ಮಾಡಬೇಕು. ನಾವು ಯಾವಾಗಲೂ I A S officer meet ಮಾಡೋಕ್ಕಾಗಲ್ಲ. ಆ ನಿರ್ದೇಶಕ ಅಂತ ಡಿಪಾರ್ಟ್ಮೆಂಟ್ನವ್ರು ಒಬ್ಬರಿದ್ದರೆ ಆವಾಗವಾಗ ಭೇಟಿಯಾಗಿ ನಮ್ಮ ಕಷ್ಟ ಸುಖ ಮಾತಾಡ್ಕೋಬೋದು. ಈ ಸಂಘ ಅಂತ ಹೆಸರು ಹೇಳಿ ಸಂಘದ ಪ್ರಾಸ್ತಾವಿಕ ನುಡಿಯನ್ನು ಆಡಬೇಕಾದಾಗ ಇವನು ಹೇಳಬೇಕು ಅನ್ನೋ ಅದು ಧರ್ಮ ಅಂತೇಳಿ ನಾನು ಮಾತಾಡಿದೆ. ನಿಮ್ಮ ಸಹಕಾರಕ್ಕೆ ನೀವೆಲ್ಲ ಈ ಬಂದು ಇವತ್ತು ನನಗೆ ತುಂಬ ಖುಷಿಯಾಗೋದೇನು ಅಂದರೆ ಇವತ್ತು ನಮ್ಮ ಬಿ ಎಮ್ ಸಿ ಹಾಲ್ ತುಂಬಿದೆ. ಹಾಗಾಗಿ ನಿಮಗೆಲ್ಲ ಅಭಿನಂದಿಸ್ತೀನಿ ನಾನು. ಯಾಕೆಂದ್ರೆ ನೀವಿಲ್ಲದೆ ಇರೋ ನಾವಲ್ಲ, ಇಲ್ಲಿ ಮಾತಾಡೋಕ್ಕೂ ದಮ್ ಬರಲ್ಲ. ದಯಮಾಡಿ ನಿಮಗೆಲ್ಲ ವಂದಿಸ್ತಾ ನಾನು ಇನ್ನೊಂದು ಮಾತಾಡ್ತೀನಿ. ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದರೆ ವಿವಿಧ ಲೇಖಕರ ಪುಸ್ತಕ ಬಿಡುಗಡೆ. ಈ ಐದು ಏಳು ಪುಸ್ತಕಗಳು ಇವತ್ತು ಬಿಡುಗಡೆ ಆಗಿದೆ. ಪಿ ಎಸ್ ಶಂಕರ್ ಅವರದು, ಲಕ್ಷ್ಮೀ ಶ್ರೀನಿವಾಸ್, ವೆಂಕೋಬರಾವ್ ಹೊಸಕೋಟೆ, ಅಮೂಲ್ಯ ಪ್ರಮೋದ್, ಗುರುರಾಜ್ ಎಸ್ ದಾವಣಗೆರೆ, Nidasale Puttaswamy, ನಾನು ಸೇರ್ಕೊಂಬಿಟ್ಟೆ ಜೊತೆಗೆ. ನಮ್ದು ಯಾಕೆ ಪ್ರತ್ಯೇಕವಾಗಬೇಕು, ಎಲ್ಲರೂ ಗುಂಪಲ್ಲಿ ಇರ್ಬೇಕು ಅವೆಲ್ಲ. ಹಾಗಾಗಿ ನಂದು ಎರಡು ಸೇರಿಸ್ಕೊಂಡು ಏಳು ಪುಸ್ತಕ ಇವತ್ತು ಬಿಡುಗಡೆ ಆಗಿದೆ. ಆ ಪುಸ್ತಕಗಳನ್ನು ತಲುಪಿಸೋ ವಿಧಾನ ಹೇಳ್ರಿ, ಮಾರಾಟದ ವಿಧಾನ ಹೇಳ್ರಿ, ಅದನ್ನು ಇಂಥ ಒಂದು ಸಂಸ್ಥೆ ಮಾಡ್ಬೇಕು ತಾನೆ. ಆ ಹೊಟ್ಟೆ ಉರಿನ ಹೇಳ್ಕೊಂಡೆ ಅಷ್ಟೇ. ಅವರಿಗೆಲ್ಲ ಅಭಿನಂದಿಸ್ತೀನಿ. ನೀವೆಲ್ಲ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಬರೀರಿ, ಉತ್ತಮವಾದ ಪುಸ್ತಕಗಳು ಬರೀರಿ. ಈ ಸರ್ಕಾರದ್ದು ಮತ್ತು ಜನಸಾಮಾನ್ಯರ ಕಣ್ತೆರೆಸುವಂಥ ಕಥೆಗಳನ್ನು ನೀವು ರೂಪಿಸಿ ಇನ್ನೂ ಹೆಚ್ಚಾಗಿ ನಿಮಗೆ ಬರೆವಣಿಗೆ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾನು ಸಂಘದ ಮೂಲಕ ಒಬ್ಬ ಅಧ್ಯಕ್ಷನಾಗಿ ನಿಮಗೆಲ್ಲ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಮತ್ತು ಇವತ್ತಿನ ಉದ್ದೇಶ ಎರಡನೇದು, ನಮ್ಮಲ್ಲಿ ಸಂಸ್ಥಾಪಕ ಉಪ ಉಪಾಧ್ಯಕ್ಷರಾಗಿ ನಮ್ಮ ಸಂಜಯ್ ಅಡಿಗರು ನಮ್ಮ ಜೊತೆ ಇದ್ದರು. ನಾವೆಲ್ಲ ಒಟ್ಟಿಗೆ ಕಟ್ಟಿದ್ದು. ಒಂದಿಬ್ಬರು ಮೂರು ಜನ ಹೋಗ್ಬಿಟ್ಟಿದ್ದಾರೆ ಪಾಪ. ನಮ್ಮ ನಂಜುಂಡಪ್ಪ ಅಂತಿದ್ರು ಭಾಗ್ಯಲಕ್ಷ್ಮಿ ಪ್ರಕಾಶನ, ಮತ್ತು ಸಾಗರ್ ಪ್ರಕಾಶ್ ಜನಾರ್ದನ್ನು, ಅಳಿಲು ಸೇವಾ ಸಂಸ್ಥೆ ವಿಶ್ವನಾಥ್, ಮತ್ತು ನಮ್ಮ ಕೃಷ್ಣಮೂರ್ತಿ ಅಂತಿದ್ರು. ಕೃಷ್ಣಮೂರ್ತಿ ಒಂದು ನಾಲ್ಕೈದು ಜನ ಪಾಪ ನಮ್ಮನ್ನು ಅಗಲಿದ್ದಾರೆ ಇವತ್ತಿಲ್ಲ ನಮ್ಮ ಜೊತೆ. ಅವರೆಲ್ಲ ಸಂಸ್ಥಾಪಕ. ಅವ್ರ ಜೊತೆ ನಾನು, ನಮ್ಮ ಅಡಿಗರು ಮತ್ತು ನಮ್ಮ ಮುರಳಿ ಒಂದು ನಾಲ್ಕೈದು ಜನ ಇದ್ದೀವಿ ಈಗಲೂ ಈ ಸಂಸ್ಥಾಪಕರಾಗಿ. ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಇದೇ ಹೋರಾಟ, ಇದೇ ಹೊಡೆದಾಟ, ಇದೇ ಬಡದಾಟನೇ ಹೊರತು ಒಂದು ವರ್ಷ ಆದರೂ ನೆಟ್ಟಿಗೆ ಪುಸ್ತಕದ ವ್ಯಾಪಾರ ಆಗಲಿಲ್ಲ ರೀ. ಆ ಮುನ್ನೂರು ಕಾಪಿ ತಗೊಂಡು ಹೆಂಗೋ ಬದುಕೋತಿದ್ರು. ಇಲ್ಲಿ ಇನ್ನೊಂದು ತಪ್ಪು ತಿಳುವಳಿಕೆ ಆಗಿದೆ ನಮ್ಮಲ್ಲಿ. ಈ ಮುನ್ನೂರು ಕಾಪಿ ತಗೋಬೇಕು ಅಂತಿದ್ರೆ ಅದು ಸರ್ಕಾರವೇ ಹಣ ಕೊಡಬೇಕು. ಇದೇನೋ ಸೆಸ್ ಅಮೌಂಟಿಂದ ಅದು ಖರೀದಿ ಮಾಡೋಕ್ಕಾಗಲ್ಲ. ಸೆಸ್ ದುಡ್ಡಲ್ಲಿ ಪುಸ್ತಕ ಯಾರು ಖರೀದಿ ಮಾಡ್ಬೋದು ಅಂದರೆ ಈ ಗ್ರಂಥಾಲಯಗಳಿದಾವೆ ನೋಡಿ, ಬೆಂಗಳೂರಲ್ಲಿ ವಲಯಗಳು, ಜಿಲ್ಲೆಗಳಲ್ಲಿ ಜಿಲ್ಲಾ ಕೇಂದ್ರ ಗ್ರಂಥಾಲಯಗಳು, ಅವು ಖರೀದಿ ಮಾಡುವಂಥದ್ದು. ಇದ್ರ ಬೈಫರ್ಕೇಶನ್ ನಮ್ಮ ನಮ್ಮ ಅಸೋಸಿಯೇಷನ್ ಜನಕ್ಕೆ ಗೊತ್ತಿಲ್ಲ ಕೆಲವರಿಗೆ.
ಹುಚ್ಚುಚ್ಚಾಗಿ ಮಾತಾಡ್ತಾರೆ, ಅಷ್ಟಲ್ಲಿದೆ ಇಷ್ಟು ಅದಲ್ಲ, ನಮಗೆ ಸರ್ಕಾರ ಕೊಡಬೇಕು. ಅದಕ್ಕೆ ನಾವು ಒಂದೇನೋ ಒಂದು ಸಜೆಸ್ಟ್ ಮಾಡಿದ್ದೀವಿ, ಈಗ ಸೂಚಿಸಿದ್ದೀವಿ ಅಂದರೆ ಸರ್ಕಾರಕ್ಕೆ, ಸೆಕ್ರೆಟ್ರಿಗೂ ಹೇಳಿದ್ದೀವಿ, ಆಯುಕ್ತರಿಗೂ ಹೇಳಿದ್ದೀವಿ. ಈಗ ಐದು ಪರ್ಸೆಂಟ್ ಇವ್ರು ಖರ್ಚು ವೆಚ್ಚಕ್ಕೆ ತಗೋತಿದ್ದಾರೆ, ಈ ಸೆಸ್ ಅಮೌಂಟಿಂದ ವರ್ಗ ಮಾಡಿಸ್ಕೊಂಬಿಡ್ತಾರೆ. ಈ ಸ್ಟೇಟ್ ಲೈಬ್ರರಿ ಅಥಾರಿಟಿ ಅಂತ ಒಂದು ಹೆಡ್ ಆಫ್ ಅಕೌಂಟ್ ಇದೆ, ಅಲ್ಲಿಗೆ ಅದು ಐದು ಪರ್ಸೆಂಟ್ ಇರೋದನ್ನ ಹತ್ತು ಪರ್ಸೆಂಟ್ ಮಾಡಿ, ಇನ್ನು ಐದು ಪರ್ಸೆಂಟಲ್ಲಿ ನಮ್ಮ ಮುನ್ನೂರು ಪುಸ್ತಕ ನೀವು ಖರೀದಿ ಮಾಡಿ ಅಲ್ಲಿಂದನೇ ಸಾರಾ ಸೆಕ್ಟಾಗಿ ಬಂದ್ಬಿಟ್ಟು ದುಡ್ಡು ಅಲ್ಲಿಗೆ. ಮತ್ತು ನಾವು ಯಾರಿಗೂ ಬೇಡ ಕಾಡಿ ಬೇಡೋದಿಲ್ಲ, ಮುನ್ನೂರು ಕಾಪಿ ಹೋಗುತ್ತೆ, ನಾವೆಲ್ಲ ಸರ್ವೈವ್ ಆಗಿ ಹೋಗ್ತೀವಿ, ಒಂದು ಅರ್ಧ ಭಾಗ ರಿಲೀಫ್ ಸಿಗುತ್ತೆ ನಮ್ಗೆ ಅದರಿಂದ ಅಂತ ಕೇಳ್ಕೊಂಡಿದ್ದೀವಿ. ಇವತ್ತು ಅದು ಪುಣ್ಯ ದೇವರೇನಾದ್ರು ಅವ್ರಿಗೆ ಮನಸ್ಸು ಕೊಟ್ಬಿಟ್ಟು ಆ ಸಚಿವರಿಗೂ ಆ ಸೆಕ್ರೆಟ್ರಿಗೂ ಆಯುಕ್ತರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಇವತ್ತು ಅದನ್ನೆಲ್ಲ ಮಾಡಿಸ್ಬಿಟ್ರೆ ಅವ್ರಿಗೆ ಹೋಗಿ ಹೂನಾರ ಹಾಕಿ thanks ಹೇಳಿ ಶಾಲೋಸ್ ಬಂದ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಅದೆಲ್ಲ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಮಾಡುವಂಥದ್ದು ಸಂಘದ ಮೂಲಕ ಅಂತ ಹೇಳ್ತಾ, ಇವರಿಗೆ ಇವತ್ತು ಒಂದು ಹಾರ ಹಾಕಿ ಒಂದು ಶಾಲೋಸ್ ಕಳಿಸ್ಬೇಕು ಅನ್ನೋದು ನಮ್ಮ ನಮ್ಮಲ್ಲಿ ಹಾರ ಹಾಕೋ ಸಿಸ್ಟಮ್ ಇಲ್ಲ ರೀ. ಅದನ್ನು ನಾವು ಹುಟ್ಟುತ್ತವಿಂದನೂ, ಅಂದರೆ ನಮ್ಮ ಸಂಘ ಹುಟ್ಟಿದ ಎರಡು ಸಾವಿರದ ಮೂರರಿಂದಲೂ ಹಾರ ತುರೆ ಹಾಕಲ್ಲ, ಹಾಕೋರ್ಗೂ ಹಾಕಬೇಡಿ ಅಂತೀವಿ, ಪುಸ್ತಕಗಳು ಕೊಡ್ತೀವಿ, ಒಂದು ಶಾಲಂತೂ ಓದಿಸ್ತೀವಿ, ಚಳಿಗಾಲದಲ್ಲಿ ಓದ್ಕೊಳಕ್ಕಾಗತ್ತೆ ಅಂತ ಇದಿಷ್ಟು ಮಾಡ್ಕೊಂಬಂದಿದ್ದೀವಿ. ಅಟ್ಲೀಸ್ಟ್ ಅವರು ಇಪ್ಪತ್ತ್ಮೂರು ವರ್ಷ ನಮ್ಮ ಜೊತೆ ಸೆಣಸಾಡಿದ್ದಾರೆ, ನಮ್ಮ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಸಂಜಯ್ ಅಡಿಗರು ಮತ್ತು ಇವರು ನಮ್ಮ ಪರಶಿವಪ್ಪನವರು ಪರಶಿವಪ್ಪನವರು ನಮ್ಮ ಜೊತೆ ಇದ್ದರು, ಸ್ನೇಹ ಬುಕ್ ಹೌಸ್ನವ್ರು ಇವೆಲ್ಲ ನೋಡಿರ್ತೀರಿ. ಅವರು ಸ್ವಲ್ಪ ಹ್ಯಾಂಡಿಕ್ಯಾಪ್ಡು. ಅವ್ರಿಗೇನಾಗುತ್ತೆ, ಈ ಸಂಘ ಸಂಸ್ಥೆಯಲ್ಲಿ ಈ ಥರ ಹೋರಾಟ ಬೈದಾಟ ಇವೆಲ್ಲ ಇದ್ದದ್ದೇ ಕಣ್ರಿ. ಈ ಸಂಘ ಮೀಟಿಂಗ್ ಬರಬೇಕು, ನಿಮ್ಮ ಸಜೆಷನ್ ಕೊಡಬೇಕು, ಬರೋಕ್ಕಾಗದೆ ಹೋದ ಕಾರಣ ಇಟ್ಕೊಂಡು ಅವರು ತಪ್ಪಿಸ್ಕೋತಾರೆ, ತುಂಬ ಬರೋಕ್ಕಾಗೋಲ್ಲ ಅಂತ. ಹಾಗಾಗಿ ಅವರ ನೀವು ನಿವೃತ್ತಿ ತಗೊಂಬಿಡಿ ಅಂತ ಹೇಳಿದ್ವಿ, ಅವ್ರು ತಗೊಂಡಿದ್ದಾರೆ. ಅವರ ಶ್ರಮಕ್ಕೆ thanks ಹೇಳ್ತೀವಿ. ಅವ್ರಿಗೂ ಇವತ್ತು ಒಂದು ಶಾಲೋತ್ಸವ ಅಂತ ಕರೆದ್ವಿ, ಅವ್ರು ಯಾಕೋ ಬಂದಿಲ್ಲ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಹಾರೈಸ್ತಾ, ಸಂಘದ ಜೊತೆ ಇರಿ, ನಿಮ್ಮನ್ನು ಸಂಘದಿಂದ ಓಡೋ ಇಲ್ಲೇ ನನಗೀಗೇ ಬಿಟ್ಕೊಡ್ತೀನಿ, ಯಾರು ಬಂದು ತಗೊಳ್ಳಿ, ಆದರೆ ಸಂಘ ಬಿಡಬೇಡಿ, ನೀವೆಲ್ಲರೂ ಸಂಘದಲ್ಲಿದ್ದೀರಿ, ನೀವಿದ್ದರೆ ಈ ಸಂಘ, ಇಲ್ಲ ನಾವೇ ಆ ಊರ ಅಧ್ಯಕ್ಷ, ಈ ಥರ ಆಗುತ್ತೆ. ದಯಮಾಡಿ ಅವ್ರಿಗೂ ನಮ್ಮ ಕೆ ಬಿ ಪರಶಿವಪ್ಪ ಅವ್ರಿಗೂ ವಂದಿಸ್ತಾ, ನಮ್ಮ ಇವರು ಬೈರಮಂಗಲ ರಾಮ, ಈಗ ನಮಗೆ ಒಂದು ಪ್ರಾಬ್ಲಮ್ ಉದ್ಭವ ಆಗ್ಬಿಡ್ತು. ಅಡಿಗರು ನಮ್ಗೆ ಇಪ್ಪತ್ತ್ಮೂರು ವರ್ಷದಿಂದ ಜೊತೆಲಿದ್ದಾರೆ, ಎಲ್ಲದಕ್ಕೂ ಸಾಥ್ ಕೊಟ್ಟಿದ್ದಾರೆ ಅವರು. ಅವರು ಊಟ ಹಾಕ್ಸೋ ತವಿಂದ ಹಿಡಿದು, ಪುಸ್ತಕ ಹಂಚೋ ತವಿಂದ ಹಿಡಿದು, ಯಾವ್ಯಾವ ಊರಿಗೆ ಹೋಗ್ತೀವೋ ವಯಸ್ಸನ್ನು ಮರೆತು, ಅಂದರೆ ನನಗಿಂತ ಹಿರಿಯಣ್ಣ ಅವರು, ಅಂದರೆ ನಾವೆಲ್ಲ ಒಂದೇ ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಬಂದು ಎಲ್ಲ ಕ ಎಲ್ಲ ಊರಿಗೂ ಬಂದಿದ್ದಾರೆ. ಧಾರವಾಡಕ್ಕೆ ಹೋಗಿದ್ದೀವಿ, ಚಾಮರಾಜನಗರಕ್ಕೆ ಹೋಗಿದ್ದೀವಿ, ಊರೂರು ಸುತ್ತಿದ್ದೀವಿ ರೀ. ತುಮಕೂರು, ಮೈಸೂರು, ಮಂಡ್ಯ, ಚಿಕ್ಕಮಗಳೂರು, ಚಿತ್ರದುರ್ಗ, ಈ ಹತ್ತು ಜಿಲ್ಲೆಗಳಿಗೆ ಕೊಟ್ಟಿದ್ದೀವಿ ನಾವು ಪುಸ್ತಕಗಳನ್ನ. ಅದು ಹತ್ತು ಸಾವಿರ, ಅದೇನು ಆರ್ಡಿನರಿ ವಿಷಯ ಅಲ್ಲ ಸರ್ ಅದು. ಕಂಬತ್ತಳ್ಳಿಯವ್ರು ಬಂದು ತಗೋಗಿ ರೆಡಿ ಮಾಡಿದ್ದೀನಿ ಅಂತಾರೆ, ಒಂದು ಐದು ಟೈಟ್ಲು ಐನೂರು ಕಾಪಿ ಇಟ್ಟಿರ್ತಾರೆ, ಅದನ್ನು ತಗೊಂಬತ್ತೀವಿ. ಈ ಥರ ರಾನಮ್ ಹೇಳ್ತಾರೆ, ನಂದೊಂದೆರಡು ಇದೆ ಕನ್ನಡದ ಬಗ್ಗೆ ತಗೊಂಡೋಗಿ ಅಂತಾರೆ. ಅದರೆಲ್ಲ ಸಂಗ್ರಹಿಸಿ ನಮ್ಮ ಹುಡುಗರು ಪಾಪ ಮಾಡ್ತಾರೆ ಕೆಲಸ.
ಸಂಗ್ರಹಿಸಿ ಒಂದು ಕಡೆ ಗುಡ್ಡೆ ಹಾಕಿ ಹತ್ತು ಸಾವಿರ ಪುಸ್ತಕಗಳನ್ನ ಸ್ಪ್ಲಿಟ್ ಮಾಡಿ ಬಾಕ್ಸ್ ತಂದು ಅದನ್ನೆಲ್ಲ ಪಟ್ಟಿಯಾಗಿ ಕಟ್ಟಿ ಸೆಲೆಕ್ಟ್ ಮಾಡ್ತೀವಿ ನಾವು. ಅದರಲ್ಲಿ ಅತಿ ಉತ್ತಮವಾದ ಇದೆಲ್ಲ ಕಿತ್ತಾಕ್ಬಿಡ್ತೀವಿ. ಮಾಡಿ ಒಂದು ಲಾರಿ ಮಾಡಿ ಇನ್ನೊಂದು ವಾರ ಮುಂಚೆ ಹೋಗಿ ಆ ಊರಿಗೆ ಒಂದು ಹಾಲ್ ಬುಕ್ ಮಾಡ್ತೀವಿ. ಅಲ್ಲಿ ಡಿ ಡಿ ಪಿ ಐಯನ್ನು ಮೀಟ್ ಮಾಡ್ತೀವಿ. ಒಂದು ಪತ್ರ ಕೊಟ್ಟವರಿಗೆ ನೀವು ವ್ಯವಸ್ಥೆ ಮಾಡಿ ಅಂತ ಹೇಳ್ತೀವಿ. ನೂರು ಜನ ಶಿಕ್ಷಕರು ಬರ್ತಾರಲ್ಲಿ, ಹೆಡ್ ಮಾಸ್ಟರ್ಸು ಅಥವಾ ಯಾರನ್ನೋ ಡೆಪ್ಯೂಟ್ ಮಾಡ್ತಾರೆ. ಅವರಿಗೆ ಆ ಸಮಾರಂಭದಲ್ಲಿ ಅವರಿಗೆ ಊಟ ಹಾಕಿ ಆ ಬಂಡ್ಲು ಕೊಟ್ಟು ಪುಸ್ತಕನ ಕಬಾಡಲ್ಲಿ ಇಡಬೇಡಿ, ದಯವಿಟ್ಟು ಮಕ್ಕಳ ಕೈಯಲ್ಲಿ ಮುಟ್ಟಿಸ್ ನೋಡಿ. ಇವತ್ತು ಯಾರೋ ಹೇಳ್ತಾರಲ್ಲ ಪೇಪರ್ ಓದಿಸಿ ಅಂತ, ಇದು ಯಾವತ್ತೋ ಮಾಡಬೇಕು, ಅವರಿಗೆ ಜ್ಞಾನೋದಯ ಆಗಬೇಕು, ಅವೆಲ್ಲ ಓದೋ ಅಭ್ಯಾಸ ಮಕ್ಕಳಲ್ಲಿ ಆಗಬೇಕು. ಇದನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದರ ಪರಿಶ್ರಮದಲ್ಲಿ ಅವ್ರ ಭಾಗ ಪಾಲು ಬಹಳ ಇದೆ ನಮ್ಮ ಅಡಿಗರದು. ಹಾಗಾಗಿ ಅವರು ಹೋದಾಗ ಆ ನಂತರ ಯಾರು ಅಂದಾಗ ಉಪಾಧ್ಯಕ್ಷ ಸ್ಥಾನ ಅದು ಅದು ಮೌಲ್ಯಯುತವಾದ ಸ್ಥಾನ, ಅದು ಬೆಲೆಯುಳ್ಳದ್ದು, ಗೌರವಯುತವಾದ್ದು. ಅದಕ್ಕೆ ನಮ್ಮ ಸಂಶೋಧಕರಾದ ಬೈರ್ಮಂಗಲ ರಾಮೇಗೌಡರನ್ನ ನಮ್ಮ ಎಲ್ರಿಗೂ ಅವರು ಅಡ್ಜಸ್ಟ್ ಆಗ್ತಾರೆ, ನಮ್ಮ ಹೋರಾಟಕ್ಕೆ ಭಾಗಿಯಾಗ್ತಾರೆ ಅನ್ನೋದನ್ನೆಲ್ಲ ನೋಡಿ ನಮ್ಮ ಎಲ್ಲ ಹಿರಿಯವ್ರನ್ನೆಲ್ಲ ವಿಚಾರಿಸಿ ಅವರನ್ನು ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ welcome ಮಾಡ್ಕೋತಾ ಇದ್ದೀವಿ. ಇದು ಔಟ್ ಗೋಯಿಂಗ್ ಆ್ಯಂಡ್ ಇನ್ಕಮಿಂಗ್ ಕಾರ್ಯಕ್ರಮ. ಇದ್ರ ಜೊತೆಗೆ ನಮಗೆ ಯುವಕರು ಜಾಸ್ತಿ ಬೇಕಾಗೋದು. ಈಗ ಸಂಘದಲ್ಲಿ ಯುವಕರೇ ಇಲ್ಲ ಅಂದರೆ ತಪ್ಪಾಗುತ್ತೆ, ನಾವಿಲ್ಲೆಲ್ಲ ಹೇಳ್ತೀವಿ ಯುವಕರೇ ಇಲ್ವಲ್ರಿ ಅಂತೀವಿ. ಹಾಗಾಗಿ ನಮ್ಮ ಯುವ ನಾಯಕ ಇದರ ಈ ಸ್ವಾನ್ ಪ್ರಿಂಟರ್ಸು ಮುದ್ರಣದಲ್ಲಿ ಅತ್ಯುತ್ತಮವಾದ ಮುದ್ರಕರ ಸಂಸ್ಥೆ ರೀ ಇದು, ಮುದ್ರಣ ಸಂಸ್ಥೆ. ತುಂಬ ಖುಷಿಯಾಗುತ್ತದು. ಯಾಕೆಂದರೆ ಅವರು ಅವ್ರ ಹತ್ರ ಹೋದವ್ರು ಯಾರು ಹಿಂದಕ್ಕೆ ಬರೋದೇ ಇಲ್ಲ, ಅಲ್ಲೇ ಇರ್ತಾರೆ. ಯಾಕೆಂದರೆ ನೀವು ಮಾಡೋಣ ನೀವು ಮಾಡ್ಕೊ ಅಂತ ನಾವು ಪ್ರಯತ್ನ ಪಟ್ಟು ಒಂದು ಐದು ವರ್ಷದ ಹಿಂದೆ ನಿಮ್ಮ ಸಂಘದ ಜೊತೆ ನಮ್ಮ ಒಬ್ಬ ಮುದ್ರಕರನ್ನು ಸೇರಿಸ್ಕೊಳ್ಳಿ, ಮುದ್ರಣ ರತ್ನ ಅಂತ ಕೊಡಿ. ನಾವು ಬರೀ ಸಾಹಿತ್ಯ ರತ್ನ, ಪುಸ್ತಕ ರತ್ನ, ಯುವ ಪುಸ್ತಕ ರತ್ನ ಅಂತ ಹಿಂಗೆ ಕೊಡ್ತಿದ್ವಿ ಮೂರು ಜನ. ನಮ್ಮನ್ನು ಸೇರಿಸ್ಕೊಳ್ಳಿ, ನಾವು ಸ್ಪಾನ್ಸರ್ ಮಾಡ್ತೀವಿ ಅಂತ ಮುಂದೆ ಬಂದರು ಅವರು. ಅದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೀನಿ, ಅವರ ಸಂಘಕ್ಕೆ, ಅವರ ಅಶೋಕ್ ಕುಮಾರ್ ಅವರ ಅಧ್ಯಕ್ಷಗಿರಿಗೆ, ನಮ್ಮ ಕೃಷ್ಣಮೂರ್ತಿಯವರ ಸಾಹಸಕ್ಕೆ. ಇದೆಲ್ಲ ನೋಡ್ತಾ ನೋಡ್ತಾ ಜೊತೆಲಿ ಬಂದ್ರಲ್ಲ, ನಾಲ್ಕು ಪ್ರಶಸ್ತಿ ಆಯಿತು ನಮ್ಮದು ವರ್ಷದಲ್ಲಿ. ಅಂಥ ಮನುಷ್ಯನ ಯಾಕೆ ನಮ್ಮ ಸಂಘಕ್ಕೆ ಇರಬಾರ್ದು ಅಂತ. ಆಮೇಲೆ ಆ ಮನುಷ್ಯನ ಸಂಘಟನಾ ಶಕ್ತಿ ಇದೆ, ಧೈರ್ಯ, ಸ್ಥೈರ್ಯ, ಹಣಕಾಸು ಎಲ್ಲ ಇದೆ ರೀ ಅವರಿಗೆ. ಯಾಕೆಂದ್ರೆ ಅವೆಲ್ಲ ಬೇಕಾಗುತ್ತೆ. ಒಂದು ಟೆಂಟ್ ಹಾಕ್ಸ್ಬೇಕಪ್ಪ ನಾಳೆ ಹೋದಾಗ, ಅದು ಕಿಟ್ಟೆ ಒಂದು ಟೆಂಟ್ ಹಾಕ್ಸಮ್ಮ ಅಂದರೆ ಹಾಕ್ಸ್ಬಿಡ್ತಾರೆ ಅಂಥ ಜನ ಅವರು. ಅಂದರೆ ಸಾಹಿತ್ಯ ಅಂದರೆ ಪ್ರಾಣ ಬಿಡುವಂಥ ಜನ, ಅಂಥವ್ರು ಬೇಕ್ರಿ ನಾವು ಕನ್ನಡನ ಬದುಕಿಸ್ಬೇಕಾದ್ರೆ, ಪುಸ್ತಕ ಸಂಸ್ಕೃತಿ ಉಳಿಸ್ಬೇಕಾದ್ರೆ, ಇದೆಲ್ಲ ಮಾಡಬೇಕಾದ್ರೆ ಅದು ಬೇಕಾಗುತ್ತೆ. ಹಾಗಾಗಿ ಸ್ವಾನ್ ಕೃಷ್ಣಮೂರ್ತಿಯವರನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ನಾವು ನಮ್ಮ ಸಂಘಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರನ್ನು ಗೌರವಪೂರ್ವಕವಾಗಿ ಆಹ್ವಾನಿಸ್ತಾ ಸಂಘದೊಳಕ್ಕೆ ನಮ್ಮ ಅಡಿಗರನ್ನು ಮತ್ತು ನಮ್ಮ ಪರಶಿವಪ್ಪನವ್ರನ್ನೂ ಗೌರವಪೂರ್ವಕವಾಗಿ ಕಳಿಸ್ಕೊಡೋವಂಥ ಒಂದು ವ್ಯವಸ್ಥೆ ಪುಸ್ತಕ ಬಿಡುಗಡೆ ಜೊತೆಗೆ ಇದು. ಆಮೇಲೆ ನಮ್ಮ ಕ್ಯಾಲೆಂಡ್ರನ್ನ ಆಗಲೇ ನಾವು ಐದಾರು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ ಪ್ರತಿ ವರ್ಷ. ಎರಡು ವರ್ಷ ಎರಡು ಇಲ್ಲೊಂದು ಸಲ ಮಾಡಿದ್ವಿ, ಫಸ್ಟು ಇಲ್ಲೇ ಮಾಡೋದು ಅನಿಸುತ್ತೆ. ಎರಡು ಸಲ ನಮ್ಮ ಶೇಷಾದ್ರಿಪುರಂ ಕಾಲೇಜಲ್ಲಿ ಊಡೆಯವರ ಇದರಲ್ಲಿ ಮಾಡಿದ್ವಿ. ಈಗ ತಿರುಗಿ ಇಲ್ಲಿಗೆ ಬಂದಿದೆ. ಅದನ್ನ ಯಾಕೆ ಮಾಡ್ತಿದ್ದೀವಿ ಅಂತಂದರೆ ನಮ್ಮ ಸಂಸ್ಥೆ ಒಂದಿದೆ ಜೀವಂತ ಅಂತ ಹೇಳ್ಕೊಳ್ಳಿಕ್ಕೆ, ಈ ಸಂಸ್ಥೆಯವರೆಲ್ಲ ಕೂಗಾಡ್ತಾರಲ್ವ ಬಂದಾಗೆಲ್ಲ ಅನ್ನೋದು ಗೊತ್ತಾಗಲಿ ಅಂತ ಈ ಕ್ಯಾಲೆಂಡರ್ ಮಾಡಿದ್ದೀವಿ. ಅದನ್ನು ಕನ್ನಡದಲ್ಲಿ ಅದು ಈ ಸಲ ನಮ್ಮ ಕೀರ್ತಿ ಚಂದ್ರಕೀರ್ತಿಯವರ ಸಾಹಸ ಇದೆಲ್ಲ. ಅವರು ಕೆಳಗಡೆ ಲೈನಲ್ಲಿ ನಮ್ಮ ಜ್ಞಾನಪೀಠ ಪುರಸ್ಕೃತರ ಅಷ್ಟು ಜನದ್ದು ಫೋಟೋ ಬೇರೆ ಹಾಕಿದ್ದಾರೆ. ಚೆನ್ನಾಗಿದೆ, ಅದು ಉಪಯುಕ್ತವಾದ್ದು ಅಂತ ಅದನ್ನು ಮಾಡ್ಕೊಂಬರ್ತಾ ಇದ್ದೀವಿ, ಒಂದು ದಾಖಲೆ ಇರಲಿ ಅಂತ. ಇದಿಷ್ಟು ಕೆಲಸ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಮುಂದೆಯೂ ಇರಲಿ. ಮತ್ತು ಈಗ ಹೊಸ್ದಾಗಿ ಬರ್ತಿರೋ ನಮ್ಮ ಪದಾಧಿಕಾರಿ ಮಿತ್ರರು ಚೆನ್ನಾಗಿ ಕೆಲಸ ಮಾಡಿಕೊಂಡು ನೊಗ ಹೇಳ್ಕೊಂಡು ಹೋಗಲಿ, ನಮಗೂ ಎಲ್ಲ ವಯಸ್ಸಾಗಿದೆ ಅಂತ. ಹೊರಗೆ ಹೋಗ್ತಿರೋರು ನೀವೆಲ್ಲೂ ಹೋಗಿಲ್ಲ, ನಮ್ಮ ಜೊತೆಯಲ್ಲೇ ಇರ್ತೀರಿ ಅನ್ನೋ ಆಶಾಭಾವನೆಯೊಂದಿಗೆ ಅವರನ್ನು ಇವತ್ತು ಬಿಟ್ಕೊಡೋ ಸಮ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ನಾನು ಹೆಚ್ಚು ಕಮ್ಮಿ ನನ್ನ ಸಂಘದ ಎಲ್ಲ ಇದನ್ನು ಹೇಳಿದ್ದೀನಿ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮಲ್ಲಿರೋ ಹನ್ನೆರಡು ಜನ ಪದಾಧಿಕಾರಿ ಮಿತ್ರರು. ಯಾಕೆಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಬೈಸ್ಕೋತಾರೆ, ಬೇಜಾರು ಮಾಡ್ಕೋತಾರೆ, ಕಿತ್ತಾಡ್ಕೋತೀವಿ, ಏನೋ ಕೆಲಸ ಮಾಡುವಾಗ ಇವೆಲ್ಲ ಆಯ್ತವೆ. ಆದರೂ ಕೂಡ ನಾವು ಯಾವುದೂ ಕೆಲಸ ಬಿಡ್ದಂಗೆ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊ ಹೋಗ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಮತ್ತೊಮ್ಮೆ ಚಿರಋಣಿ. ನೀವಿಷ್ಟು ಜನ ಬಂದಿರೋದಕ್ಕೆ ನನಗೆ ಖುಷಿಯಾಗಿದೆ. ನಿಮಗೆಲ್ಲ ಒಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.